ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಮನೆಯಲ್ಲಿ ಹಳ್ಳಿ ಸ್ಟೈಲ್ ಗಿಣ್ಣ ಮಾಡೋದು ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹಸು ಕರು ಹಾಕಿದೆ, ಆ ಗಿಣ್ಣ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಲ್ಲ ತಗೊಂಡು ಈ ಥರ ಎಲ್ಲ ಜಜ್ಜಿ ಇಟ್ಕೊಂಡಿದ್ದೀನಿ. ಸಣ್ಣದಾಗಿ ಈ ಥರ ಎಲ್ಲ ಜಜ್ಜಿಟ್ಕೋಬೇಕಾಗತ್ತೆ. ಇವಾಗ ಫಸ್ಟು ಹಸುವಿನ ಹಾಲು, ಗಿಣ್ಣದ ಹಾಲು ಇದೆ ಅಲ್ವಾ, ಅದು ಇದು. ಅದಕ್ಕೆ ಇವಾಗ ನಾವು ನಾಲ್ಕು ಏಲಕ್ಕಿ ಬೇಕಾಗುತ್ತೆ. ಇದನ್ನು ಕೂಡ ಸಿಪ್ಪೆ ಸುಲಿದು ಜಜ್ಜಿ ಚೆನ್ನಾಗಿ ಇಟ್ಕೋಬೇಕು. ನೋಡಿ, ಇಲ್ಲಿ ನಾನು ಜಜ್ಕೊಳ್ತಾ ಇದ್ದೀನಿ ಇವಾಗ. ಆಮೇಲೆ ಇದ್ರದ್ದು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ನಾವು ಒಳಗಡೆದು ಏಲಕ್ಕಿ ಕಾಳು ಮಾತ್ರ ತೊಗೋಬೇಕಾಗತ್ತೆ. ನಮ್ಮ ಹಳ್ಳಿ ಕಡೆ ಎಲ್ಲ ಈ ಥರನೇ ಮಾಡ್ತಾರೆ. ಬನ್ನಿ ಫ್ರೆಂಡ್ಸ್, ಇವಾಗ ಒಂದು ಪಾತ್ರೆ ತೊಗೊಂಬಿಟ್ಟು ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೋಡಿ ಎಲ್ಲ ಕಡೆ ಎಣ್ಣೆ, ಇದನ್ನು ಈ ಥರ ಎಲ್ಲ ಒರೆಸ್ಬಿಟ್ಟು ಎಕ್ಸ್ಟ್ರಾ ಇರೋ ಎಣ್ಣೆ ಎಲ್ಲ ನಾನು ತಕ್ಕೊಬಿಡ್ತೀನಿ. ಜಾಸ್ತಿ ಎಣ್ಣೆ ಎಲ್ಲ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಇವಾಗ ನಾನು ಗಿಣ್ಣದ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ ಪಾತ್ರೆಗೆ. ಫಸ್ಟ್ ಬರುವಂಥ ಹಾಲಿದು ಹಸುವಿನ ಹಾಲು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಆರೋಗ್ಯಕರವಾದ ಗಿಣ್ಣದ ಹಾಲಿದು. ಇವಾಗ ವೈಟ್ ಹಾಲು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಗಿಣ್ಣದ ಹಾಲು ವೈಟ್ ಹಾಲು ಎರಡೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದು ಲೀಟ್ರ್ಗಿಂತನೂ ಜಾಸ್ತಿ ಇದೆ ಇದು ಹಾಲು. ಇವಾಗ ಈ ಹಾಲಿಗೆ ನಾನು ಅರ್ಧ ಕೆ ಜಿಯಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ನಮ್ಮ ಅತ್ತಿಗೆ ಇಬ್ಬರು ಸೇರಿಕೊಂಡು ಮಾಡ್ತಾ ಇರುವಂಥ ಫಸ್ಟು ಗಿಣ್ಣ ಇದು. ಫಸ್ಟ್ ಟೈಮ್ ಗಿಣ್ಣ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಏನಾದರೂ ತಪ್ಪಾದರೆ ಕ್ಷಮಿಸಿ ಎಲ್ಲರೂ. ಇವಾಗ ನೋಡಿ, ಈ ಥರ ಕೈಯಿಂದ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಗಂಟಿಲ್ದಂಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಬೆಲ್ಲ ಕರಗೋವರೆಗೂ ಕೈಯಿಂದ ಎಲ್ಲ ಬೆಲ್ಲದ ಗಂಟೆಲ್ಲ ಒಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇವಾಗೆಲ್ಲ ಇದು ಸರಿಯಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಇದನ್ನು ಒಲೆ ಮೇಲೆ ಇಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ನಾವು ಸೌದೆ ಒಲೆ ಮೇಲೆ ಗಿಣ್ಣನ್ನು ಮಾಡ್ತಾ ಇರೋದು. ಒಂದು ತಟ್ಟೆಯಲ್ಲಿ ಈ ಥರ ಕುಳ್ಳಿರುತ್ತಲ್ಲ, ಶೆಗಣೆಯಿಂದ ಮಾಡಿರುವಂಥ ಕುಳ್ಳು, ಇಲ್ಲ ಅಂದರೆ ಬೆಂಕಿ ಕೆಂಡ ಕೂಡ ತಟ್ಟೆ ಮೇಲೆ ಹಾಕ್ಕೊಂಬಿಟ್ಟು ಒಲೆ ಮೇಲೆ ಇಕ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನು ಒಲೆ ಮೇಲೆ ಇಕ್ಕಿದ್ದೀನಿ ಪಾತ್ರೆ. ಮೇಲ್ಗಡೆನೂ ಕೆಳಗಡೆನೂ ಈ ಥರ ಬೆಂಕಿ ಇಟ್ಕೋಬೇಕಾಗತ್ತೆ. ಆವಾಗ ಗಿಣ್ಣ ಎಲ್ಲ ಚೆನ್ನಾಗಿ ರೆಡಿ ಆಗುತ್ತೆ. ಕೆಳಗಡೆನೂ ಈ ಥರ ಎಲ್ಲ ಚೆನ್ನಾಗಿ ಬೆಂಕಿ ಎಲ್ಲ ಹಚ್ಕೋಬೇಕು. ನೋಡಿ, ಅದು ಸೌದೆ ಒಲೆ ಮೇಲೆ ಮಾಡಿದ್ದಂತೂ ತುಂಬ ಸಖತ್ತಾಗಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಆಲ್ರೆಡಿ ಆಗಿದೆ. ತುಂಬ ಬೇಗನೆ ಇದು ಹತ್ತು ನಿಮಿಷ ಅಲ್ಲಿ ಆಗಿಬಿಡುತ್ತೆ. ಒಂದು ಸಲ ಇದನ್ನ ನಾವು ಚೆಕ್ ಮಾಡ್ಕೊಂಡು ನೋಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಗಿಣ್ಣ ಎಲ್ಲ ರೆಡಿಯಾಗಿದೆ. ಇದು ಸ್ವಲ್ಪ ಆರಿದ ಮೇಲೆ ಕಟ್ ಮಾಡ್ಕೋಬೇಕಾಗತ್ತೆ.
ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ನೋಡಿ ಇಲ್ಲಿ ನಾನು ಪೀಸಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಹೆಲ್ದಿಯಾಗಿ ಆರೋಗ್ಯಕರವಾದ ಗಿಣ್ಣ ರೆಡಿಯಾಗಿದೆ. ನಮ್ಮ ಹಳ್ಳಿ ಕಡೆ ಎಲ್ಲ ಈ ಥರನೇ ಮಾಡ್ತಾರೆ ಫ್ರೆಂಡ್ಸ್. ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಲೈಕ್ ಕಮೆಂಟ್ ಮಾಡೋದು ಮಿಸ್ ಮಾಡಬೇಡಿ ಪ್ಲೀಸ್. ನೋಡಿ ಏನು ಚೆನ್ನಾಗಿ ಬಂದಿದೆ ಅಲ್ವಾ. ಹಾಗೆ ಗಿಣ್ಣ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್.